ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಎಸ್, ಬಿಗ್ ಬಾಸ್ ಕೊನೆ ಮೂಮೆಂಟು ಇವತ್ತೊಂದು ದಿನ. ಇವತ್ತು ಯಾರು ವಿನ್ನು, ಯಾರು ರನ್ನರ್ ಅಪ್ಪು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಇನ್ನೇನು ಕೆಲವೇ ಗಂಟೆಗಳು ರೀ. ಎಷ್ಟು ದಿನಗಳ ಕಾಲ ನಾವು ಕಾಯ್ತಾ ಇದ್ದಂಥ ಬಿಗ್ ಬಾಸ್, ಅವ್ರು ಗೆಲ್ಲಬೇಕು, ಅವ್ರು ಹಿಂಗಾಡಿದ್ರು, ಇವ್ರು ಹಿಂಗಾಡಿದ್ರು, ನಮ್ಮ ಸ್ಪರ್ಧೆ ಗೆಲ್ಲಬೇಕು, ನಮ್ಮವರೇ ಗೆಲ್ಲಬೇಕು ಅನ್ನುವಂಥ ವೋಟ್ ಹಾಕಿದಂಥ ಪ್ರತಿಯೊಬ್ಬರೂ ಕೂಡ ಈಗ ಕಾತುರದಿಂದ ಕಾಯ್ತಾ ಇರುವಂಥದ್ದು ಫಿನಾಲೆ, ಒಂದು ಕಡೆ ಗ್ರ್ಯಾಂಡ್ ಓಪನಿಂಗ್ಗೆ. ಸೊ ನಿನ್ನೆಯೂ ಕೂಡ ಫ್ರೀ ಫಿನಾಲೆ ತುಂಬಾ ಅದ್ಭುತವಾಗಿ ನಡೀತು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜೋಶಲ್ಲಿ ಆ ವೋಟಿಂಗ್ ಕೇಳಿದಂಥ ಸಂದರ್ಭದಲ್ಲೇ ನಿಜವಾಗ್ಲೂ ಕೂಡ ಎಲ್ಲರೂ ಶಾಕ್ ಆಗ್ಬಿಟ್ರು. ಯಾರಿಗೆ ಬಂತು ರೀ ಅಷ್ಟೊಂದು ಓಟು? ಹಾಗಾದ್ರೆ ಅಷ್ಟೊಂದು ಮತ ಬಿದ್ದಿದ್ದು ಯಾರು? ಆ ವೋಟಿಂಗ್ ನಿಜವಾಗ್ಲೂ ಕೂಡ ಸರಿಸುಮಾರು ಮೂವತ್ತೇಳು ಕೋಟಿ ಮೂವತ್ತಾರು ಕೋಟಿ ಅಂತಂದ್ರೆ ಏನ್ರಿ ಇದು? ಬಿಗ್ ಬಾಸ್ ಇತಿಹಾಸದಲ್ಲೇ ಸೃಷ್ಟಿಯನ್ನ ಮಾಡಿದವರು ಯಾರು? ಹಾಗಾದ್ರೆ ಬಿಗ್ ಬಾಸ್ ನಲ್ಲಿ ಚರಿತ್ರೆಯನ್ನ ಸೃಷ್ಟಿ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಇವತ್ತು ಒಂದು ಕಡೆ ಗಮನಿಸ್ತಾ ಹೋದ್ರೆ ಇವತ್ತು ಬಿಗ್ ಬಿಗ್ ಡೇ, ಎಲ್ಲಾ ಅಭಿಮಾನಿಗಳಿಗೆ ಇವತ್ತು ಬಿಗ್ ಡೇ. ಏನಾಗಬಹುದು, ಏನ್ ಕತೆ ಅನ್ನುವಂಥದ್ದು. ಬಿಗ್ ಬಾಸ್ ವಿನ್ನರ್ ಓಟು ಮೂವತ್ತೇಳು ಕೋಟಿ ಚರಿತ್ರೆ ಸೃಷ್ಟಿಯನ್ನ ಮಾಡಿದ್ದಾರೆ. ನೂರ ಹನ್ನೊಂದು ದಿನ ಆರು ಸ್ಪರ್ಧಿಗಳ ಮಧ್ಯೆ ಕಿರೀಟಕ್ಕೆ ಪೈಪೋಟಿ. ಸೊ ಇಪ್ಪತ್ನಾಲ್ಕು ಸ್ಪರ್ಧಿಗಳ ಪೈಕಿ ಆರು ಸ್ಪರ್ಧಿಗಳು ಅಖಾಡದಲ್ಲಿ. ಟಾಸ್ ಗೆದ್ದು ಟಕ್ಕರ್ ಕೊಟ್ಟು ಇದು ಕಿರೀಟಕ್ಕೆ ಪೈಪೋಟಿ. ಯಾವ ಸ್ಪರ್ಧಿಗಳಿಗೆ ಎಷ್ಟು ಮತ, ಯಾರಾಗ್ತಾರೆ ಬಿಗ್ ಬಾಸ್? ಪ್ರೀತಿ, ಜಗಳ, ರಂಪಾಟ, ಒಂಟಿ ಒಂಟಿ ಆಟದ ಪಯಣ ಹೇಗಿತ್ತು ಹಾಗಾದ್ರೆ? ಮೂವತ್ತೇಳು ಕೋಟಿ ಓಟು, ಐವತ್ತು ಲಕ್ಷ ಕ್ಯಾಶ್ ಗೆದ್ದಿದ್ದು ಇವರೇನಾ ಹಾಗಾದ್ರೆ? ಬಿಗ್ ಬಾಸ್ ಸೀಸನ್ ಹನ್ನೆರಡರ ಟ್ರೋಫಿ ರಿವೀಲ್ ಮಾಡಿದಂತ ಕಿಚ್ಚ ಸುದೀಪ್ ಅವರು ಈಗಾಗಲೇ ಟ್ರೋಫಿ ಕೂಡ ರಿವೀಲ್ ಮಾಡಿದ್ದಾರೆ. ಬಹಳ ಅದ್ಭುತವಾಗಿದೆ ರೀ. ಎಲ್ಲ ಸೀಸನ್ ಇರುವಂತ ಒಂದಿಷ್ಟು ಟ್ರೋಫಿಗಿಂತ ಈ ಬಾರಿಯ ಒಂದು ಟ್ರೋಫಿ ಇದೆಯಲ್ಲ, ನಿಜವಾಗ್ಲೂ ಕೂಡ ಸಖತ್ತಾಗಿದೆ, ಅದ್ಭುತವಾಗಿ ಕಾಣಿಸ್ತಾ ಇದೆ. ಸೊ ಒಂದು ನಮಗೆ ಅನುಮಾನ ಬರ್ತಾ ಇರುವಂತ ಸಿಕ್ಕಾಪಟ್ಟೆ ಏನ್ ಗುರು ಇದು, ಮೂವತ್ತಾರು ಪ್ಲಸ್ ಕೋಟಿ ಓಟ್ ಬಿದ್ದಿದ್ ಯಾರಿಗೆ ಹಾಗಾದ್ರೆ? ನಿಜವಾಗ್ಲೂ ಕೂಡ ಇವರಿಗೆ ಬಿತ್ತ? ಎಲ್ಲರ ಮನಸ್ಸಿನಲ್ಲೂ ಕೂಡ ಒಂದೇ ಇರುತ್ತಲ್ಲ, ಏ ಇವರಿಗೆ ಬಿದ್ದಿದೆ, ಇದೇ ವ್ಯಕ್ತಿಗೆ ಬಿದ್ದಿದೆ, ಇವರೇ ಗೆಲ್ಲೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕರ್ನಾಟಕ ಜನತೆಗೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಾಗಿದೆ ನೈಂಟಿ ನೈನ್ ಪರ್ಸೆಂಟ್ ಇವರೇ ಗೆಲ್ಲೋದು ಅಂತ. ಆದರೂ ಕೂಡ ಬಹಿರಂಗವಾಗಿ ಇವರೇ ಗೆಲ್ತಾರೆ, ಇವರೇ ಇದು ಮಾಡ್ಬೋದು ಅಂತ ನಾವು ಕೂಡ ಹೇಳಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಕೊನೆ ಮೂಮೆಂಟ್ನಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ನೂರ ಹನ್ನೊಂದು ದಿನ ಆರು ಸ್ಪರ್ಧಿಗಳ ಮಧ್ಯೆ ಕಿರೀಟಕ್ಕೆ ಒಂದು ರೀತಿಯಾದಂಥ ಪೈಪೋಟಿ ನಡೀತಾ ಇದೆ. ಗಿಲ್ಲಿ, ಅಶ್ವಿನಿ ಗೌಡ, ಧನುಷ್, ರಕ್ಷಿತಾ, ಕಾವ್ಯ, ರಘು ಅವರ ಮಧ್ಯೆ ಸಿಕ್ಕಾಪಟ್ಟೆ ಬಿಗ್ ಫೈಟ್ ಇದು.
ನಾನು ಕಪ್ಪು ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಿಲ್ಲಿ. ಸೊ ಜಂಟಿ ಹಾಕಿ ಬಂದವರು, ಒಂಟಿ ಹಾಕಿ ಬಂದವರು ಅಖಾಡಕ್ಕೆ ಇಳಿದ ನಂತರ ಯಾರು ಎಂಥ ಎದುರಾಳಿ ಇದ್ರೂ ಕೂಡ ಈ ಅಖಾಡ ನಂದು, ಈ ಜಾಗ ನಂದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಆಡದವರು ಇದೀಗ ಕೊನೆ ಮೂಮೆಂಟ್ನಲ್ಲಿದ್ದಾರೆ. ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇರುವಂಥದ್ದು. ಆ ಗಂಟೆಗಳಲ್ಲಿ ಯಾರು Bigg Boss winner, so season ಹನ್ನೆರಡರ ವಿನ್ನರ್ ಇವರೇ ಅಂತ ಹೇಳಕ್ಕಾಗುತ್ತೆ. ಬಟ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಯಾವ್ಯಾವ ಸ್ಪರ್ಧಿಗಳಿಗೆ ಎಷ್ಟು ಮತ ಬಿದ್ದಿರ್ಬೋದು? ಹಾಗಾದ್ರೆ ಯಾರ್ರೀ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ? ಪ್ರೀತಿ ಆಯಿತು, ಅಲ್ಲಿ ಜಗಳ ಆಯಿತು, ರಂಪಾಟ ಆಯಿತು, ಒಂಟಿ ಒಂಟಿ ಹಾಕಿ ಆಟ ಆಡಿದ್ರು, ಜಂಟಿಯಾಗಿಯೂ ಕೂಡ ಆಟ ಆಡಿದ್ರು, ಅವರಿಗೆ ಇವರು ಸ್ಟ್ಯಾಂಡ್ ತೊಂದ್ರು, ಇವರಿಗೆ ಅವರು ಸ್ಟ್ಯಾಂಡ್ ತೊಂದ್ರು, ಪ್ರತಿ ವಾರ ಪ್ರತಿ ಎಲಿಮಿನೇಷನು, ಮಿಡ್ ನೈಟು ಅದೆಲ್ಲವೂ ಕೂಡ ಜಯಿಸಿ ಬಂದು ಇದೀಗ ಕೊನೆ ಮೂಮೆಂಟ್ನಲ್ಲಿ ನಿಂತಿದ್ದಾರೆ ಆರು ಜನ. ಈ ಆರರಲ್ಲಿ ಯಾರು ಗೆದ್ದು ಬಿಗ್ತಾರೆ ಅಂತ ಕರ್ನಾಟಕ ಜನತೆಗೆ ಬಹಳಷ್ಟು ಕ್ಲಾರಿಟಿ ಆಗಿದೆ. ರನ್ನರ್ ಅಪ್ ಯಾರಾಗ್ತಾರೆ ಅನ್ನುವಂಥದ್ದು ಕ್ಲಾರಿಟಿ ತುಂಬಾನೇ ಇದೆ. ಸೊ ಒಂದು ಕಡೆ ವರ್ಸಸ್ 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 ಸಹಜವಾಗಿ ಇಲ್ಲಿ Gilli versus Ashwini Gowda, Gilli versus Rakshita, Gilli versus Raghu, Gilli versus Dhanush, Gilli versus ಈ ರೀತಿಯಾಗಿ. ಬಟ್ ಇದರಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಅವರಿಗಿರುವಂಥ ಅಭಿಮಾನ, ಅವರಿಗಿರುವಂಥ ಪ್ರೀತಿ, ಸಾಕಷ್ಟು ಜನ ಅಭಿಮಾನಿಗಳು ಈಗಾಗಲೇ ಒಂದಿಷ್ಟು ನೋಡ್ತಾ ಇದ್ದಾರೆ. ಹೆಂಗೆ ಓಟು, ಏನ್ ಕತೆ, ವೋಟಿಂಗ್ ಲೆಕ್ಕಾಚಾರದಲ್ಲಿ ಬ ಬಂತು ಅಂತಂದ್ರೆ ಗಿಲ್ಲಿನೇ ವಿನ್ ಅನ್ನುವಂಥ ಲೆಕ್ಕಾಚಾರ. ವ್ಯಕ್ತಿತ್ವಗಳ ಆಟದಲ್ಲಿ ಇಲ್ಲ ಬಿಗ್ ಬಾಸ್ ಏನಾದರೂ ಕೂಡ ಕೊನೆ ಮೂಮೆಂಟ್ನಲ್ಲಿ ಒಂದಿಷ್ಟು ಮನಸ್ಸು ಯಾರ್ದು ಬರುತ್ತೋ, ಜನ ಯಾರನ್ನ ಪ್ರೀತಿಸ್ತಾರೋ ಅವರ ಮೇಲೆ ಹೋದ್ರೂ ಕೂಡ ಹೋಗಬಹುದು, ಹೇಳಕ್ಕಾಗೋದಿಲ್ಲ. ಬಟ್ ಇದೀಗ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಟ್ರೋಫಿ ಇದೀಗಾಗಲೇ ರಿವೀಲ್ ಆಗಿದೆ. kicchasudeep ಅವರು ಕೂಡ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಸೊ ಬಹಳಷ್ಟು ರೀತಿಯಾಗಿ ಆಟ ಆಡುವಂತ ಕೆಲಸವೂ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಕೊನೆ ಮೂಮೆಂಟ್ನಲ್ಲಿ ಏನು ಕೂಡ ಬದಲಾವಣೆ ಆದರೂ ಕೂಡ ಆಗಬಹುದು. ಯಾಕಂತಂದ್ರೆ ಈ ಸೀಸನ್ಗಳನ್ನ ಗಮನಿಸ್ತಾ ಹೋದರೆ ಈ ಬಾರಿ ಬಿದ್ದಿರುವಂಥ ಓಟಿನ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟಿದ್ದಾರೆ.